ಆದ್ಮೇಲೆ ಪ್ರಶ್ನಾವಾರು ವಿಶ್ಲೇಷಣೆಯನ್ನು ಮಾಡ್ತಿದ್ವಿ. ಸೊ ಅಲ್ಲಿಗೆ 6ರಿಂದ 7 ಸ್ಟೆಪ್ ಆಗ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಕಲಿಕಾ ಚೇತರಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಲಿಕಾ ಹಾಳೆಗಳು 5E ಮಾದರಿಯಲ್ಲಿದೆ. 5E ಮಾದರಿಯಲ್ಲಿ ಇರೋದ್ರಿಂದ ಇದಕ್ಕೆ ಅಷ್ಟು ಸ್ಟೆಪ್ಗಳನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಕೇವಲ ತಾವುಗಳು ಒಂದು ಟೇಬಲ್ ಅನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ಆ ಟೇಬಲ್ ಏನಪ್ಪಾ ಅಂದ್ರೆ, ಯಾವ ಕಲಿಕಾ ಫಲದಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದೀರಿ. ಉದಾಹರಣೆಗೆ ಒಂದು ಕ್ರಮ ಸಂಖ್ಯೆ ಬರ್ಕೊಂಡ್ರಿ, ಕಲಿಕಾ ಫಲ. ಅಲ್ಲಿ ಏನ್ ಮಾಡಿ, ಕಲಿಕಾ ಫಲ ಉದ್ದಕ್ಕೆ ಬರ್ಕೊಳಕ್ ಹೋಗ್ಬೇಡಿ. ಅಲ್ಲಿ ಕೆಲವೊಂದು 2 ಲೈನ್ 3 ಲೈನ್ ಇರುತ್ತೆ. ಜಸ್ಟ್ ಅಲ್ಲಿ ಮೇಲ್ಗಡೆ ತರಗತಿ ವಿಷಯ ಹಾಕಿರ್ತೀರಿ, ಕಲಿಕಾ ಫಲ 1 2 3 ಅಂತ 1 ಬೈ 1 ಬರ್ಕೊಂಡು ಹೋಗಿ. ಇಲ್ಲಿ ಪ್ರಶ್ನೆಗಳ ಸ್ವರೂಪ ಅಂತಂದ್ರೆ ಬರ್ಕೊಳ್ಳಿ. ನೀವು ಎಷ್ಟು ಮಾರ್ಕ್ಸಿಗೆ ತೆಗಿತೀರಿ ಅಂತ, 1 ಅಂಕ ಅಥವಾ 2 ಅಂಕ, 4 ಅಂಕ ಅಥವಾ 3 ಅಂಕ ಮಾಡಿದ್ರೆ ಅಲ್ಲಿ ಒಂದು ಕಾಲಮ್ ಎಕ್ಸ್ಟ್ರಾ ಹಾಕೊಳ್ಳಿ, ಮಾಡ್ಕೊಳ್ಳಿ. ನೆಕ್ಸ್ಟ್ ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು, ಇದೊಂದು ಟೇಬಲ್ ಇದೆ ಸಾಕು. ಇಲ್ಲಿ ಕಲಿಕಾ ಫಲಗಳನ್ನು ಹಾಕೊಂಡು ಹೋಗಿ ಕ್ರಮ ಸಂಖ್ಯೆ ಹಾಕೊಂಡು, ಉದಾಹರಣೆ ಕಲಿಕಾ ಫಲ 1 ಅಂತ ತೋರಿಸಿದ್ರಿ, ಅಲ್ಲಿ 1 ಮಾರ್ಕ್ಸ್ 1 ಕ್ವಶನ್ ತೆಗೆದಿದ್ರೆ ಅಥವಾ 2 ಮಾರ್ಕ್ಸ್, ಅದಕ್ಕೆ ತಕ್ಕಂಗೆ ನಿಮ್ಮ ಕ್ವಶನ್ ಪೇಪರ್ ಇರುತ್ತೆ. ಹಾಗಾದ್ರೆ ಇಲ್ಲಿ ಮತ್ತೆ ನೀವು ಒಂದ್ ಸಬ್ಜೆಕ್ಟ್ ಮಾಡ್ತಾ ಇದ್ರಿ, 7ನೇ ತರಗತಿ ಕನ್ನಡ ಮಾಡ್ತಿದ್ರಿ ಅಂದ್ರೆ ಇಲ್ಲಿ 2 ಟೇಬಲ್ ಹಾಕೋಬೇಕಾಗುತ್ತೆ ನೀವು. ಯಾಕೆ 2 ಟೇಬಲ್ ಹಾಕೋಬೇಕಂದ್ರೆ ಲೆವೆಲ್ 1ಗೆ ಅಲ್ಲಿ ಬರೀ 4 ಕ್ರಮ ಸಂಖ್ಯೆಗಳನ್ನು ಇದನ್ನ ತಗೊಂಡ್ರೆ, ನಾನು 8 ಹೇಳಿದ್ನಲ್ಲ ಅದನ್ನು ಉದಾಹರಣೆ ತಗೊಂಡ್ರೆ ಇಲ್ಲಿ ಬರೀ 4 ಮಾತ್ರ ತೋರಿಸ್ತೀವಿ ನೀವು. 1 2 3 4 ಅಂತಂದ್ರೆ 4 ಮಾತ್ರ ತೋರಿಸ್ತೀವಿ. ಇದು ಲೆವೆಲ್ 2 ಅಲ್ಲಿ 8 2 ಟೇಬಲ್ ಹಾಕೋಬಹುದು ಈಸಿ. ಸೊ ನೋಡಿ, ನಿಮ್ಮ ಮಕ್ಕಳು ಯಾವ್ದನ್ನ ಬರೆಯಕ್ಕೆ ನನ್ನ ಇದನ್ನು ಕೊಟ್ರೆ 1 ಮಾರ್ಕ್ಸ್ ಯಾವ್ದು ಕೊಡ್ಬೋದು, 2 ಮಾರ್ಕ್ಸ್ ಯಾವ್ದು ಕೊಡ್ಬೋದು, ಅದು ನಿಮ್ಮ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಅದನ್ನ ಈ ಒಂದು ಟೇಬಲ್ ಅನ್ನ ಇಟ್ಕೊಂಡು ನೀವು ಕ್ವಶನ್ ಪೇಪರ್ ತೆಗಿ, ಬ್ಲೂ ಪ್ರಿಂಟ್ ಅವಶ್ಯಕತೆ ಇಲ್ಲ. ಅದೇ.